ಆಶಾ ಕಿರಣ ಅಂಧ ಮಕ್ಕಳ ಪಾಠಶಾಲೆಯ ಅಧ್ಯಕ್ಷರಾದ ಜೆಪಿ ಕೃಷ್ಣೇಗೌಡ ಅವರ ಎಪ್ಪತ್ತಾರನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಜವೇರಿಯ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಅವರು ನಡೆದು ಬಂದ ಹಾದಿ ಮತ್ತು ಅವರ ಸಾಧನೆಗಳನ್ನು ಶ್ಲಾಘಿಸಿ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಯಾರು ಬೇರೆ ಯಾರು ಹ್ಞೂ ವಿಶ್ವೇಶ್ವರೇಂದ್ರಲ್ಲಿ ಬೇರೆ ಯಾರು ಬರ್ತಾರೆ?
ನಾನು ಸುದ್ದಿ ಪೇಪರ್ನವ್ರು ಯಾರೂ ಇಲ್ಲ, ಪೇಪರ್ನವ್ರು ಯಾರೂ ಇಲ್ಲ ರೀ.
ಸಾಹೇಬ್ರಿಗಾರ ರೀ, ಅವ್ರಿಗೆ ಈ ಕಡೆ ಬಂದ್ಬಿಡಿ ನೀವು. ಸ್ವಲ್ಪ ಈ ಕಡೆ ಬಾ, ಬಾ. ಕರೆಕ್ಟಾಗಿ ಮಾಮೂಲಿ ನಿಂತ್ಕೊಬಿಡಿ ಹಿಂಗೆ, ಸ್ವಲ್ಪ ಕೈ ಇಟ್ಕೊಂಬಿಡಿ ಅಷ್ಟೇ ಹಿಂಗೆ.
ಜವೇರಿಯ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಮೊಹಮ್ಮದ್ ಜುನೈದ್ ಅವರು ಜೆಪಿ ಕೃಷ್ಣೇಗೌಡ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಅಧ್ಯಕ್ಷ ನಾವು ಇವತ್ತು ನಮ್ಮ ಶಾಬುದ್ದೀನ್ ಭಾಯ್ ಹೇಳ್ದಂಗೆ ಎಪ್ಪತ್ತಾರನೇ ಹುಟ್ಟುಹಬ್ಬ ಡಾಕ್ಟರ್ ಹ್ಮ್ ಅದಕ್ಕೆ ನಾವು ಬಂದಿದ್ದೀವಿ. ಶಾಬುದ್ದೀನ್ ಭಾಯ್ ಕರ್ಕೊಂಡು ಬಂದು ನಮಗೆ ಗೊತ್ತಿರ್ಲಿಲ್ಲ, ನಾವು ನೋಡಿರ್ಲಿಲ್ಲ. ಇವತ್ತು ನೋಡ್ಬಿಟ್ಟು ಬಹಳ ಅಂದ್ರೆ ಬಹಳ ಅಂದ್ರೆ ಹೇಳಕ್ಕಾಗಲ್ಲ, ಅಷ್ಟು ಸಂತೋಷ ಆಗ್ತಿದೆ ನಮ್ಗೆ. ಯಾಕಂದ್ರೆ ಇಂಥವ್ರಿಗೆ ನಾವು ಭೇಟಿ ಆಗ್ಬಿಟ್ಟು ಒಂದ್ ಮನ್ಸಿಗೆ ನಮಗೆ ಸಮಾಧಾನ ಆಗ್ತಿದೆ ಅಂತ ಹೇಳ್ಬಿಟ್ಟು ಹೇಳಕ್ ಪ್ರಯತ್ನ ಪಡ್ತಿದ್ದೇವೆ.
ಜವೇರಿಯ ಚಾರಿಟೇಬಲ್ ಟ್ರಸ್ಟ್ ಸದಸ್ಯರಾದ ಶಹಬುದ್ದೀನ್ ಅವರು ಮಾತನಾಡಿ, Chikmagalur ಇನ ಸಾಂಸ್ಕೃತಿಕ ರಾಯಭಾರಿ, ಕನ್ನಡದ ಕಣ್ಮಣಿ, ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯ ಅಧ್ಯಕ್ಷರಾದ ಜೆಪಿ ಕೃಷ್ಣೇಗೌಡ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಜವೇರಿಯ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದು, ದೇವರು ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಶುಭ ಕೋರಿದರು.
ನಮ್ಮ Chikmagalur ಇನ ಕಣ್ಮಣಿ, ಆಶಾಕಿರಣ ಅಂಧ ಮಕ್ಕಳ ಶಾಲೆಯ ಶ್ರೇಷ್ಠ ಅಧ್ಯಕ್ಷರು, ಸಮಾಜ ಸೇವಕರು ಮತ್ತು ನಮ್ಮ ತಂದೆ ಸಮಾನರಾದಂತಹ ಖ್ಯಾತ ಮಕ್ಕಳ ತಜ್ಞರಾದಂತಹ ಶ್ರೀಯುತ ಡಾಕ್ಟರ್ ಜೆ ಪಿ ಕೃಷ್ಣೇಗೌಡರವರ ಎಪ್ಪತ್ತ ಆರನೇ ಹುಟ್ಟುಹಬ್ಬ ಇವತ್ತು.
ಹಲೋ,
ಸುಮಾರು ಸಾವಿರದ ಒಂಬೈನೂರ ನಲವತ್ತೆಂಟು ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಹುಟ್ಟಿದ ನಮ್ಮ ಡಾಕ್ಟರ್ ಜೆ ಪಿ ಕೃಷ್ಣೇಗೌಡರು.
ಎರಡೇ ನಿಮಿಷ ಬಂದೆ. ಇಲ್ಲ ಇಲ್ಲ, ದೇವರಾಣೆ
ಇವ್ರ ಬಗ್ಗೆ ನಾನು ಜವೇರಿಯ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇವತ್ತು ಸನ್ಮಾನ ಮಾಡ್ತಾ ಇರೋದು ನಮ್ಮ ಹೆಮ್ಮೆ ಅಂತ ನಾವು ಭಾವಿಸ್ತೇವೆ.
ದೇವರಾಣೆ ಆಫೀಸಲ್ಲಿಲ್ಲ. ನನ್ನ ನನ್ನ ಮೇಲೆ ಆಣೆ.
ಯಾಕೆಂದ್ರೆ
ಇಲ್ಲೇ ಇರಿ, ಬರ್ತೀನಿ ಒಂದೇ.
ಅಲ್ಲಿಗೆ ಬರ್ತೀನಿ.
ನಮ್ಮ ಚಿಕ್ಕಮಗಳೂರಿನ ಕಣ್ಮಣಿ, ಕನ್ನಡ ಶಕ್ತಿ ಕೇಂದ್ರದ ಅಧ್ಯಕ್ಷರು, ಆಡು ಮುಟ್ಟದ ಸೊಪ್ಪಿಲ್ಲ, ಕೃಷ್ಣೇಗೌಡರು ಮುಟ್ಟದ ಸೇವೆ ಇಲ್ಲ ಅಂತ ನಾವು ಭಾವಿಸ್ತೀವಿ.
ಈಗ ಎಲ್ಲಿಗೆ ಬರ್ಬೇಕು ಹೇಳಿ? ಶಂಕರ್.
ಯಾಕೆಂದ್ರೆ ಸಾಮಾಜಿಕ ಸೇವೆ ಆಗಿರಬಹುದು, ಮಕ್ಕಳ ಸೇವೆ ಆಗಿರಬಹುದು, ಅಂಧ ಮಕ್ಕಳ ಸೇವೆ ಆಗಿರಬಹುದು, ಅಂಗವಿಕಲರ ಸೇವೆ ಆಗಿರಬಹುದು, ಈ ಸೇವೆಗಳಲ್ಲಿ ತನ್ನನ್ನು ತಾನು ಇವತ್ತು ಅವರು ಚಿಕ್ಕಮಗಳೂರಲ್ಲಿ ತನ್ನ ಖ್ಯಾತ ವೈದ್ಯಕೀಯ ಸೇವೆಯಲ್ಲಿ ತೊಡಗಿಸಿಕೊಳ್ಳುವುದರ ಮೂಲಕ ಸಮಾಜ ಸೇವೆಯಲ್ಲಿ ಯಾರಿಂದನೂ ಏನು ಬಯಸದೆ ಅವರು ಸೇವೆ ಸಲ್ಲಿಸ್ತಾ ಇರೋದು ನಮ್ಮೆಲ್ಲರ Chikmagalur ಜನತೆಯ ಮತ್ತು ಈ ರಾಜ್ಯದ ಭಾಗ್ಯ ಅಂತ ನಾನು ಭಾವಿಸ್ತೇನೆ.
ಆಶಾ ಕಿರಣ ಅಂಧ ಮಕ್ಕಳ ಪಾಠಶಾಲೆಯ ಅಧ್ಯಕ್ಷರಾದ ಜೆಪಿ ಕೃಷ್ಣೇಗೌಡ ಅವರು ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನೋಡಿ ನನಗೆ ತುಂಬಾ ಸಂತೋಷವಾಗುತ್ತಿದೆ ಎಂದು ಹೇಳಿದರು.
ಆದ್ರೂ ನೀವೆಲ್ಲ ಪ್ರೀತಿಯಿಂದ ಬಂದಿದ್ದೀರಿ, ನಿಮ್ ಕೆಲಸವನ್ನೆಲ್ಲ ಬಿಟ್ಟು. ಇವತ್ತು ನನ್ಗೆ ನಿಜ ಎಪ್ಪತ್ತಾರನೇ ವರ್ಷದ ಹುಟ್ಟಿದಬ್ಬ. ಇದರಲ್ಲಿ ನನ್ನ ಶಿಷ್ಯ ಅಂತ ಹೇಳ್ಬೋದು ಶಾಬುದ್ದೀನ್ ಅವರು. ಪ್ರತಿ ಶುಕ್ರವಾರ ನಿಮ್ಗೆ ಕೇಳಿ ಆಶ್ಚರ್ಯ ಆಗ್ಬೋದು, ನಮಾಜ್ ಮಾಡಿದ್ಮೇಲೆ ಅವ್ನು ಫೋನ್ ಮಾಡ್ತಾನೆ, ಇಲ್ಲಿ ಬಂದು ಆಶೀರ್ವಾದ ತಗೊಂಡು ಹೋಗ್ತಾನೆ. ಇದು ನಿರಂತರವಾಗಿ ಇಪ್ಪತ್ತೈದು ವರ್ಷಗಳಿಂದ ಅದು ನಡೀತಾ ಇರ್ತಕ್ಕಂಥದ್ದು. ನನ್ನ ತುಂಬಾ ಹೊಗಳಿದ್ರು ಅವರು. ಆ ಹೊಗಳಿಗೆ ಎಷ್ಟು ನಾ ಪಾತ್ರನಾಗಿದ್ದೀನಿ ಗೊತ್ತಿಲ್ಲ, ಆದ್ರೆ ಇದು ಅವರ ಅಭಿಪ್ರಾಯ, ಅವರ ಸ್ನೇಹಿತರ ಅಭಿಪ್ರಾಯ. ಜವೇರಿಯಾ ಟ್ರಸ್ಟ್ನವ್ರು ಇವತ್ತು ಬಂದ್ಬಿಟ್ಟು ಎಲ್ಲರೂ ಬಂದಿದ್ದಾರೆ, ಅವ್ರ ಸ್ನೇಹಿತರು ಬಂದು ಮನೆಗೆ ಬಂದು ಸನ್ಮಾನ ಮಾಡೋದಕ್ಕೆ ನನಗೆ ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ. ವೈಯಕ್ತಿಕವಾಗಿ ನನ್ನೆಲ್ಲ ಕುಟುಂಬದವರ ಪರವಾಗಿ, ಡಾಕ್ಟರ್ ಜ್ಯೋತಿಯವರ ಪರವಾಗಿ, ನನ್ನ ಮಗಳು ವರ್ಷ, ವರುಣ್, ಗೌರಿ ಮತ್ತೆ ಎಲ್ಲರ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಇವತ್ತು ನಾನು ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ತಾನೇ ನಾವು ಈದ್ ಮಿಲಾದನ್ನ ಬಹಳ ಅದ್ಭುತವಾಗಿ ಶಾಂತಿಯುತವಾಗಿ ಮಾಡಿದ್ವಿ. ಸಾವಿರಾರು ಬಂಧುಗಳು ಅಲ್ಲಿ ಭಾಗವಹಿಸಿದ್ರು. ಈದ್ ಮಿಲಾದ್ ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಬೇಕು, ಮಹಮ್ಮದ್ ಪೈಗಂಬರ್ ಅವರು ಹುಟ್ಟಿದ್ದು ಸಾವಿರದ ಐನೂರ ತೊಂಬತ್ತೊಂಬತ್ತನೇ ಇಸ್ವಿಲಿ. ಅವರು ಹುಟ್ಟಿದ ಮೇಲೆ ಒಂದು ಜಗತ್ತಿನಲ್ಲೇ ಒಂದು ಮತ್ತೆ ಒಂದು ಒಳ್ಳೆಯ ಬೆಳಕು ಬಂತು. ಮಾನವ ಹಿತಕ್ಕಾಗಿ, ಮಾನವ ಸೇವೆಗಾಗಿ ಮೊಳಗುತ್ತಿದ್ರು.
ಈ ಸಂದರ್ಭದಲ್ಲಿ ಉಪ್ಪಳ್ಳಿ ಅನ್ಸರ್, ಜಬರ್ದಸ್ತ್ ತನ್ವೀರ್, ಇಮ್ರಾನ್, ಅಫ್ರೋಜ್, ಅಕ್ರಮ್, ಸಲ್ಮಾನ್, ಇರ್ಫಾನ್, ಮಾನ್ಸೂರ್, ಲಿಯಾಖತ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.